ಮನೆಯಲ್ಲಿ ಮೂರು ಮಂಚಗಳು ಇರಬಹುದಾ ಇರಬಾರದಾ ಎನ್ನುವ ಪ್ರಶ್ನೆಗೆ ಶಾಸ್ತ್ರದಲ್ಲಿ ಈ ರೀತಿಯಾಗಿ ಹೇಳಿದೆ. ಮೂರು ತಾಟ್ ಹಾಕಿ ಊಟಕ್ಕೆ ಬಡಿಸಬಾರದು, ಮೂರು ದೀಪಗಳನ್ನ ಮುಡಿಸಬಾರದು, ಹಾಗೆಯೇ ಮೂರು ಮಂಚಗಳು ಮನೆಯಲ್ಲಿ ಇರಬಾರದು ಎನ್ನುವುದು ಕೆಲವೊಂದು ಜನರ ನಂಬಿಕೆಯಾಗಿದೆ. ಇದು ಅವರವರ ಮನೆಯ ಪದ್ಧತಿ, ಆಚಾರ ವಿಚಾರಗಳು ಆಗಿರಬಹುದು. ಆದರೆ ಮೂರು ದೀಪಗಳನ್ನ ಮುಡಿಸುವುದು, ಮೂರು ತಾಟ್ ಹಾಕಿ ಊಟಕ್ಕೆ ಬಡಿಸುವುದು ಇದು ಶಾಸ್ತ್ರದ ವಿರುದ್ಧವಾದರೂ ಕೂಡ ಮೂರು ಮಂಚಗಳು ಇರಬಾರದು ಮನೆಯಲ್ಲಿ ಎನ್ನುವುದು ಮಾತ್ರ ಎಲ್ಲಿ ಶಾಸ್ತ್ರದಲ್ಲಿ ಬರೆದಿಲ್ಲ ಎಂದು ಹೇಳುತ್ತಾರೆ ಶಾಸ್ತ್ರಕಾರರು. ಹೀಗಾಗಿ ಮನೆಯಲ್ಲಿ ಗಂಡ ಹೆಂಡತಿಯ ಜೊತೆ ಮೂರನೇದಾಗಿ ಬರುವ ಹೊಸ ಜೀವಿಯಾದ ಮಗುವಿಗೆ ಮೂರನೇ ಮಂಚ ಬೇಕೇ ಬೇಕಾಗುತ್ತೆ. ಒಂದು ವೇಳೆ ಆ ಮನೆಯಲ್ಲಿ ಒಂದೇ ಮಗುವಿದ್ರೆ ಮೂರು ಮಂಚಗಳೇ ಆಗುತ್ತವೆ. ಹೀಗಾಗಿ ಮೂರು ಮಂಚಗಳಿದ್ದರೆ ಯಾವುದೇ ಬಗೆಯ ದೋಷಗಳು ಇಲ್ಲ ಎಂದು ಹೇಳುತ್ತಾರೆ. ಆದರೆ ದೀಪವನ್ನ ಮುಡಿಸುವಾಗ ಮಾತ್ರ ಮೂರು ದೀಪಗಳನ್ನ ಮುಡಿಸಬಾರದು, ಮೂರು ತಾಟುಗಳ ಹಾಕಿ ಊಟಕ್ಕೆ ಬಡಿಸಬಾರದು ಎಂದು ಹೇಳಲಾಗುತ್ತದೆ. ಇನ್ನು ಮೂರು ಮಂಚಗಳು ಇರುವ ಬಗ್ಗೆ ಹಾಗೂ ಇಟ್ಟುಕೊಳ್ಳಬಾರದ ಬಗ್ಗೆ ಅನೇಕ ಅನೇಕ ದ್ವಂದ್ವವಾದಂತಹ ವಿಚಾರಗಳು ಇದುವರೆಗೆ ಇವೆ. ಆದರೆ ಅವರವರ ಮನೆಯ ಆಚಾರ ವಿಚಾರ ಪದ್ಧತಿಗಳಿಗೆ ಅನುಗುಣವಾಗಿ ಅವುಗಳನ್ನ ಅಳವಡಿಸಿಕೊಳ್ಳಬೇಕೋ ಅಳವಡಿಸಿಕೊಳ್ಳಬಾರದು ಎನ್ನುವುದನ್ನ ಹಿರಿಯರಿಂದ ತಿಳಿದು ಆಚರಿಸಬೇಕು ಎನ್ನುತ್ತಾರೆ ಶಾಸ್ತ್ರಕಾರರು. ಆದರೆ ಮೂರು ಮಂಚ ಇರುವುದು ಮಾತ್ರ ಯಾವುದೇ ಬಗೆಯ ದೋಷ ಅಲ್ಲ, ಹಾಗೆ ಇಟ್ಟುಕೊಳ್ಳೋದ್ರಲ್ಲಿ ಯಾವುದು ತಪ್ಪಿಲ್ಲ ಎನ್ನುತ್ತಾರೆ. ಮುಖ್ಯವಾಗಿ ಈ ಮೂರು ಮಂಚದ ವಿಷಯಕ್ಕೆ ಬಂದಾಗ ಶಾಸ್ತ್ರದ ಪ್ರಕಾರ ಹೇಳುವುದೇನೆಂದರೆ, ಪತಿ ಪತ್ನಿಯರ ನಡುವೆ ವಿಭೇದಗಳು ಬರಬಾರದು ಎನ್ನುವ ಸದುದ್ದೇಶದ ಕಾರಣದಿಂದಾಗಿಯೇ ಈ ಮೂರನೇ ಮಂಚವನ್ನ ಮನೆಯಲ್ಲಿ ಇಟ್ಟುಕೊಳ್ಳಬಾರದು ಎಂದು ಶಾಸ್ತ್ರದಲ್ಲಿ ಹೇಳಿದ್ದಾರೆ ಎಂದು ಉಲ್ಲೇಖವಾಗಿದೆ. ಹೀಗಾಗಿ ಮೂರು ಮಂಚಗಳನ್ನ ಇಟ್ಟುಕೊಂಡ್ರೆ ಯಾವುದೇ ಬಗೆಯ ದೋಷ ಇಲ್ಲ ಎಂದು ಹೇಳುತ್ತಾರೆ ಶಾಸ್ತ್ರಕಾರರು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಮೂಲಕ ತಿಳಿಸಲು ಮರೆಯಬೇಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.